ನಂಗೆ ಫಾದರ್ಸ್ಗಳೆಲ್ಲ ಹೇಳ್ಬಿಟ್ಟವ್ರು ಏನಂತ, ಪ್ರಬೋಧನೆ ಜಾಸ್ತಿ ಉದ್ದ ಕೊಡಕ್ಕೆ ಹೋಗ್ಬೇಡ, ಕೊಟ್ಟರೆ 6 ನಿಮಿಷ ಕೊಡು, ಜಾಸ್ತಿ ಕೊಡ್ಬೇಕಂದ್ರೆ 6.5 ನಿಮಿಷ ಕೊಡು ಅಂತ ಹೇಳಿದ್ರೆ ನೋಡೋಣ, ಅಷ್ಟಕ್ಕೆ ಸೀಮಿತವಾಗಿರ್ತೀನಿ. ಇವತ್ತು ನಮ್ಮ ಈ ಒಂದು ಹಾರೋಬೆಲೆ ಗ್ರಾಮಕ್ಕೆ ಮತ್ತೊಂದು ಗುರುವಿನ ಆಗಮನವಾಗಿದೆ. ನಾನು ಕೇಳಿಸಿಕೊಂಡು ಹತ್ರತ್ರ 40 ಜನ ಗುರುಗಳು, 37 ಜನ ಗುರುಗಳು ಪವನ್ ಅಂತೋನಿ ಅವ್ರನ್ನ ಹೇಳಿದ್ರೆ, ನಾನು ಬೇರೆ ಬೇರೆ ವಿಚಾರಣೆಗಳು ಹೋದಾಗ ಬೆಂಗಳೂರಿನಲ್ಲಿ ಯಾವತ್ತು ಹಾರೋಬೆಲೆ ಜಪಮಾಲೆ ಮಾತೆಯ ವಿಚಾರಣೆಯ ಒಂದು ಆದರ್ಶವನ್ನ ಕೊಡ್ತೀನಿ. ಏನಕ್ಕೆ ಅಂತಂದ್ರೆ, ಕ್ರೈಸ್ತ ಕುಟುಂಬಗಳು ಹೇಗೆ ಧರ್ಮಸಭೆಗೆ ತನ್ನದೇ ಆದ ಮಕ್ಕಳನ್ನ ದೇವರ ಸೇವೆಗೆ ಕೊಟ್ಟಿದ್ದಾರೆ, ಜಪಮಾಲೆಯ ಮಾತೆಯ ದೇವಾಲಯ ಹಾರೋಬೆಲೆ ನಿಜವಾಗ್ಲೂ ಒಂದು ಆದರ್ಶ ಗ್ರಾಮ ಅಂತ ಯಾವತ್ತು ನಾನು ಹೇಳ್ತಾ ಇದ್ದೀನಿ. ಈ ಒಂದು ಆದರ್ಶ ಗ್ರಾಮದಲ್ಲಿ ಫಾದರ್ ಪವನ್ ಅಂತೋನಿಯವರ ಪ್ರಪ್ರಥಮ ಕೃತಜ್ಞತಾ ಬಲಿ ಪೂಜೆಗೆ ಹಾಗೂ ಪವಿತ್ರ ಇವರ ಮದುವೆಯ ಪೂಜೆಗೆ ಪ್ರಬೋಧನೆ ಕೊಡುವಂತ ಭಾಗ್ಯ ನನ್ನದಾಗಿದೆ. ಆದ್ದರಿಂದ ಮೊದಲನೇದಾಗಿ ಇಂದು ಫಾದರ್ ಪವನ್ ಅಂತೋನಿ ಹಾಗೂ ಅವನ ಸಂಗಡಿಗರಿಗೆ ಈ ಕಿವಿ ಮಾತುಗಳು. ಪೋಲೆಂಡ್ ದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ ಬೀಟಾ ಸೈಜೋ 2017 ಮೇ ತಿಂಗಳ 27ನೇ ತಾರೀಕಿನಂದು ಹೇಳಿದಂತಹ ಮಾತುಗಳಿವು. ಆಕೆ ಹೇಳ್ತಾಳೆ, ಇಂದು ನಮ್ಮ ಕುಟುಂಬಕ್ಕೆ ಒಂದು ಐತಿಹಾಸಿಕ ದಿನ. ಕಾರಣ ಇಷ್ಟೇ, ನಾನು ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ನನ್ನ ಮಗನನ್ನ ರಾಜಕೀಯ ರಂಗದಲ್ಲಿ ಬೆಳೆಯಕ್ಕೆ ಬಿಡದೆ ಅವನ ಇಚ್ಛೆಯಂತೆ ಅವನನ್ನ ಒಬ್ಬ ಗುರುಮಠಕ್ಕೆ ಕಳಿಸಿ ಅವನನ್ನೊಬ್ಬನ ಗುರುವಾಗಿ ಇವತ್ತು ಕಾಣ್ತಾ ಇದ್ದೀನಿ. ಇವತ್ತು ನನ್ನ ಮಗ ನನ್ನ ಕುಟುಂಬದಕ್ಕೋಸ್ಕರ ಪ್ರಪ್ರಥಮ ಬಲಿಪೂಜೆಯನ್ನ ಅರ್ಪಿಸುತ್ತಿದ್ದಾನೆ. ಇದು ನನಗೆ ಐತಿಹಾಸಿಕ ದಿನ. ಅಷ್ಟು ಮಾತ್ರವಲ್ಲ, ನಾನು ಪ್ರಧಾನಮಂತ್ರಿ ಆಗಿದ್ದಾಗ ಇಷ್ಟೊಂದು ನಾನು ಪ್ರಮಾಣ ವಚನ ಸ್ವೀಕರಿಸಿದಾಗ ಇಷ್ಟೊಂದು ಸಂತೋಷ ಪಟ್ಟಿಲ್ಲ. ಬದಲಾಗಿ ನನ್ನ ಮಗ ಆ ಒಂದು ಪವಿತ್ರ ಬಲಿಪೀಠದ ಮುಂದೆ ನಿಂತು ಪ್ರಾರ್ಥಿಸುವುದನ್ನ ಕಂಡಾಗ ನನಗೆ ಇದಕ್ಕಿಂತ ಇನ್ನೊಂದು ಸಂತೋಷವೇ ಬೇಡ. ಅದೇ ಪ್ರಧಾನಮಂತ್ರಿ ಮಗ ಫಾದರ್ ಟೈಮಟೂಸ್ ಅವ್ರು ಹೇಳ್ತಾರೆ, ನನಗಾಗಿ ಪ್ರಾರ್ಥಿಸಿರಿ, ನಾನೊಬ್ಬ ಅತ್ಯುತ್ತಮ ಗುರುವಾಗಿ ಬಾಳಬೇಕು ಅಂತಲ್ಲ, ಬದಲಾಗಿ ನನಗೆ ಯಾವ ಕೆಟ್ಟಗಳಿಗೆ ಬರದೇ ಇರಲಿ ಅಂತ ಪ್ರಾರ್ಥಿಸಕ್ಕೆ ಹೋಗ್ಬೇಡಿ. ಬದಲಾಗಿ ಒಬ್ಬ ಗುರು ಏನಕ್ಕಾಗಿ ಕರೆಯಲ್ಪಟ್ಟಿದ್ದಾನೆ, ಒಬ್ಬ ಗುರು ಹೇಗೆ ಬಾಳಬೇಕು ಆ ರೀತಿ ನಾನು ಬಾಳಲಿ ಅಂತ ಹೇಳಿ ನನಗೋಸ್ಕರ ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳಿ ತನ್ನ ಪ್ರಪ್ರಥಮ ಆ ಬಲಿಪೂಜೆ ದಿನ ಆ ಗುರು ಕೇಳಿಕೊಂಡ್ರು. ಬಹುಶಃ ಫಾದರ್ ಪವನ್ ಅಂತನಿ ಹಾಗೂ ಇಲ್ಲಿರುವಂತ 7 ಜನ ಗುರುಗಳು ಅದನ್ನೇ ನಮ್ಮಿಂದ ಬಯಸ್ತಾ ಇದ್ರು. ಹೌದಾ ಫಾದರ್ಸ್? ಅಷ್ಟು ಹೇಳ್ತಾ ನಿಮ್ಮ ಮುಂದೆ ಈ ಒಂದು 2 ವಸ್ತುಗಳನ್ನ ತೋರಿಸ್ತೀನಿ. ಇದೊಂದು ಕೊರಳಪಟ್ಟಿ, ಇದೊಂದು ಕರವಸ್ತ್ರ.
ಈ ಕರವಸ್ತ್ರ ಎಂಥದ್ದು, ಈ ಕೊರಳಪಟ್ಟಿ ಎಂಥದ್ದು ಅನ್ನೋದನ್ನ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾಶ್ಚಾತ್ಯ ದೇಶಗಳಲ್ಲಿ ಒಂದು ಸಂಪ್ರದಾಯ ಇದೆ. ಏನ್ ಸಂಪ್ರದಾಯ ಅಂತಂದ್ರೆ, ಅದಕ್ಕೆ ನಾವು ಲ್ಯಾಟಿನಲ್ಲಿ ಮ್ಯಾನಿಟರ್ಜಿಮ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಹೇಳಬೇಕಂದ್ರೆ ಕರವಸ್ತ್ರದ ಸಂಪ್ರದಾಯ. ಯಾವ ರೀತಿಯ ಕರವಸ್ತ್ರ ಇದು? ಕರ್ಚಿಪ್ಪ ಅಥವಾ ಮತ್ತೇನು? ನೀವೆಲ್ಲ ನೋಡಿರ್ಬಹುದು, ಪ್ರತಿಯೊಂದು ಗುರು ದೀಕ್ಷೆಯ ಸಂದರ್ಭದಲ್ಲಿ ಈ ಗುರುವಿನ, ನವಗುರುವಿನ ಕರಗಳನ್ನ ಕ್ರಿಸ್ಮಾ ತೈಲದಿಂದ ಅಭ್ಯಂಗಿಸಲಾಗ್ತದೆ. ಬಹುಶಃ ನಮ್ಮ ಹಳೆಯ ಗುರುಗಳನ್ನು ಕೇಳಿದಾಗ ಅವ್ರು ಹೋಗ್ಬಿಟ್ಟು ಒಳಗಡೆ ವಾಶ್ ಮಾಡ್ಕೊಂಡು ಬಂದ್ಬಿಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಒಬ್ಬ ಗುರು ತನ್ನ ಕರಗಳನ್ನ ಈ ಹೊಸ ಕರವಸ್ತ್ರದಲ್ಲಿ ಒರೆಸಿಕೊಳ್ಳುತ್ತಾನೆ. ಒರೆಸಿಕೊಂಡು ಅದನ್ನ ಮಡಚಿ ತನ್ನ ಪ್ರಪ್ರಥಮ ಬಲಿಪೂಜೆಯನ್ನ, ಕೃತಜ್ಞತಾ ಬಲಿಪೂಜೆಯನ್ನ ಅರ್ಪಿಸಿ ಪೂಜೆಯ ಕೊನೆಗೆ ಈ ಕರವಸ್ತ್ರವನ್ನ ತನ್ನ ತಾಯಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಅರ್ಥ ಏನು ಅಂತಂದ್ರೆ, ಒಬ್ಬ ಗುರುವಿನ ತಾಯಿ ತನ್ನ ಇಹದ ಯಾತ್ರೆಯನ್ನ ಮುಗಿಸಿ ಹೋಗುವಾಗ ಆಕೆಯ ಶವದ ಪೆಟ್ಟಿಗೆಯಲ್ಲಿ ಇದನ್ನ ಇರಿಸಲಾಗ್ತದೆ. ಯಾಕೆ ಇರಿಸಲಾಗ್ತದೆ? ಆಕೆ ಸ್ವರ್ಗದ ಬಾಗಿಲಲ್ಲಿ ಮುಂದೆ ನಿಂತು ತಟ್ಟುವಾಗ ಒಳಗಡೆಯಿಂದ ಯಾರೋ ಕೇಳ್ತಾರಂತೆ, ಯಾರಮ್ಮ ನೀನು ಅಂದಾಗ ಆಕೆ ಹೇಳ್ತಾಳಂತೆ, ನಾನು ಯಾಜಕನ ತಾಯಿ. Praise Lord, praise Lord. ನಾನು ಯಾಜಕನ ತಾಯಿ ಅಂದಾಗ ಮರು ಮಾತಿಲ್ಲದೆ ಅವ್ರು ಕೇಳ್ತಾರಂತೆ, ನೀನು ಯಾಜಕನ ತಾಯಿ ಅನ್ನೋದಕ್ಕೆ ನಿನ್ನ ಹತ್ರ ಏನು ಪ್ರೂಫ್ ಇದೆ? ಆಕೆ ಈ ಕರವಸ್ತ್ರವನ್ನು ತೋರಿಸುತ್ತಾಳಂತೆ. ಮರು ಮಾತಿಲ್ಲದೆ ಆಕೆಗೆ ಸ್ವರ್ಗ ಪ್ರಾಪ್ತಿಯಾಗ್ತದೆ. ಎರಡನೇದಾಗಿ, ಈ ಸ್ಟೋಲ್, ಕೊರಳಪಟ್ಟಿ ಅಂತ ಏನ್ ಹೇಳ್ತೀವಿ ನಾವು, ಒಬ್ಬ ಯಾಜಕನಾದವನು ತನ್ನ ಪ್ರಪ್ರಥಮ ಪಾಪವಿಜ್ಞಾಪನೆಯನ್ನ ಯಾರಿಂದ ಕೇಳ್ತಾನಂತಂದ್ರೆ ಅವನ ತಂದೆಯಿಂದ ಕೇಳ್ತಾನಂತೆ. ತಂದೆ ಬಂದು ಅವನ ಹತ್ರ ಪಾಪವಿಜ್ಞಾಪನೆ ಮಾಡಿ ಆ ಕೊರಳಪಟ್ಟಿಯನ್ನ, ಅವನು ಪ್ರಪ್ರಥಮವಾಗಿ ಕೇಳಿದ ಕೊರಳಪಟ್ಟಿಯನ್ನ ಮುತ್ತಿಕ್ಕಿ ತನ್ನ ತಂದೆಗೆ ಕೊಡುತ್ತಾನಂತೆ. ನೋಡಿ, ಇಂಥ ವಿಶಿಷ್ಟವಾದ ಅದ್ಭುತ ಸಂಪ್ರದಾಯ ಪಾಶ್ಚಾತ್ಯ ದೇಶದಲ್ಲಿದೆ. ಅದಕ್ಕೆ ನಾನು ಹೇಳಿದೆ ಫಾದರ್ ಪವನ್ಗೆ, ನಾವು ಕೂಡ ಅದನ್ನ ಕೊಡೋಣ. ಕಾರಣ ಇಷ್ಟೇ, ಧರ್ಮಸಭೆಗೆ ದೈವ ಕರೆಗಳು ಬೇಕು. ಅಷ್ಟು ಹೇಳ್ತಾ ನಮ್ಮೆಲ್ಲರ ಆದರ್ಶವಾಗಿರುವ ಪೋಪ್ ಫ್ರಾನ್ಸಿಸ್ ರವರು ಈ ನವಗುರುಗಳಿಗೆ ಕೆಲವೊಂದು ಕಿವಿ ಮಾತುಗಳನ್ನು ಹೇಳ್ತಾರೆ. ಮೊದಲನೇದವ್ರು ಹೇಳ್ತಾರೆ, ಒಬ್ಬ ಯಾಜಕನ ಶಕ್ತಿ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ, ಒಬ್ಬ ಯಾಜಕನ ಶಕ್ತಿ ಬರುವುದು ಪವಿತ್ರ ಪರಮ ಪ್ರಸಾದದ ಸಂಪುಟದ ಮುಂದೆ. ಒಬ್ಬ ಯಾಜಕ ಅವನು ನವಗುರುಗಳಾಗಿರಲಿ ಅಥವಾ ವಯಸ್ಸಾಗಿ 75 ವರ್ಷಗಳನ್ನು ದಾಟಿರಲಿ, ಅವನು ಪ್ರತಿನಿತ್ಯ ನಿಕಟ ಸಂಬಂಧವನ್ನ ಕ್ರಿಸ್ತನೊಡನೆಗೆ ಹಂಚಿಕೊಳ್ಳಬೇಕು. ಬಹುಶಃ ಇಲ್ಲಿರುವ 7 ಗುರುಗಳಿಗೆ ನಮ್ಮೆಲ್ಲರಿಗೂ ಅದು ಅನ್ವಯಿಸ್ತದೆ. ನಮ್ಮ ಶಕ್ತಿ ಬರುವುದು ಪವಿತ್ರ ಪರಮ ಪ್ರಸಾದದ ಪೆಟ್ಟಿಗೆಯಿಂದ. ಎರಡನೇದಾಗಿ, ಒಬ್ಬ ಯಾಜಕ ಕರುಣೆಯನ್ನ ತೋರುವ ಸಾಧನವಾಗಬೇಕು. ಯಾವ ರೀತಿ? ಯಾಜಕ ಜೀವನ ಅಷ್ಟೊಂದು ಸುಲಭದು ಅಲ್ಲ. ನಾವು ಕೇಳ್ತೀವಿ ಆಗಾಗ, ನಮ್ಮನ್ನ ಕ್ರಿಟಿಸೈಸ್ ಮಾಡೋರೇ ಜಾಸ್ತಿ, ಆದ್ರೆ ನಮಗೆ ಪ್ರಾರ್ಥನೆ ಮಾಡಬೇಕು ಅಂದಾಗ ಯಾರೂ ಬರಲ್ಲ. ಆದ್ರಿಂದ ಅವ್ರು ಎಷ್ಟೇ ನಮ್ಮನ್ನ ದೂರಿದ್ರು, ಎಷ್ಟೇ ನಮ್ಮನ್ನ ತಳ್ಳಿದ್ರು ಕೂಡ ನಾವು ಮಾತ್ರ ಯಾವತ್ತೂ ಕೂಡ ಅವರ ವಿರುದ್ಧವಾಗಿ ಹೋಗಲೇಬಾರ್ದು. ಬದಲಾಗಿ ಕರುಣೆಯನ್ನ ತೋರುವ ಸಾಧನಗಳು ನಾವಾಗಬೇಕು ಅನ್ನುತ್ತಾರೆ ಪೋಪ್ ಫ್ರಾನ್ಸಿಸ್. ಇನ್ನು ಮೂರನೇದಾಗಿ, ಯಾಜಕೀಯ ದೀಕ್ಷೆ ಇದೊಂದು ಅಧಿಕಾರವಲ್ಲ. ನಮ್ಮಲ್ಲಿ ಎಷ್ಟೋ ಜನ, ನನ್ನ ಹಿಡ್ದೇ ಹೇಳ್ತೀನಿ ನಾನು, ಅಧಿಕಾರ ಬಂದಾಗ ನಮಗೆ ನೆಲ ಕಾಣಲ್ಲ. ಆದ್ರಿಂದ ಒಬ್ಬ ಯಾಜಕನಾದವನು ಅಧಿಕಾರ ಸಿಕ್ಕಾಗ ದರ್ಪದಿಂದ ಬಾಳಬಾರದು. ಯಾರೊಬ್ಬ ವಯಸ್ಸಾದ ಗುರುಗಳು ಸತ್ಪುಟ್ಟು ಸ್ವರ್ಗದ ಬಾಲ್ ಹೋಗಿ ನಿಂತಾಗ ಯಾರೋ ಕೇಳಿದ್ರಂತೆ, ಯಾರು ನೀನು ಅಂದಾಗ, ಏ ನಾನು ಶ್ರೇಷ್ಠ ಗುರು ಆಗಿದ್ದೆ ಆ ಡಯಾಸಿಸ್ ಅಲ್ಲಿ, ಏ ನಾನು ಆ ಪುಣ್ಯಕ್ಷೇತ್ರದ ರೆಕ್ಟರ್ ಆಗಿದ್ದೆ. ಅವಾಗ ಏ ಯಾರೋ ಗೊತ್ತಿಲ್ಲ ಹೋಗಪ್ಪ ಅಂತಂತೆ. ಕೊನೆಗೆ ಗುರು ಹೇಳಿದಂತೆ, ನಾನು ಕ್ರಿಸ್ತನಿಗಾಗಿ ದುಡಿದವನು, ನಾನು ಕ್ರಿಸ್ತನಿಗಾಗಿ ಮಡಿದವನು, ಕ್ರಿಸ್ತ ಕೊಟ್ಟಂತಹ ಆ ಯಾಜಕೀಯ ದೀಕ್ಷೆಯನ್ನ ಪಡೆದು ಕ್ರಿಸ್ತನಿಗಾಗಿ ಬಾಳಿದವನು ಅಂದಾಗ, ಇದಕ್ಕೆ ನಿನ್ನನ್ನು ನಾವು ಕಳಿಸಿದ್ದು, ಒಳಗಡೆ ಬಾ ಅಂತ ಕರೆದ್ರಂತೆ. ಆದ್ರಿಂದ ಯಾಜಕೀಯ ಒಂದು ಜೀವನ ಅಧಿಕಾರದ ದರ್ಪವಲ್ಲ. ಇನ್ನು ನಾಲ್ಕನೇದಾಗಿ, ನಾವು ದೈವ ಜನರ ಹತ್ತಿರವಾಗಬೇಕು, ಅವರನ್ನ ಅರಿತು ಬಾಳಬೇಕು, ಸರಳ ಜೀವನ ನಮ್ಮದಾಗಬೇಕು, ಐದನೇದು. ಇನ್ನು ಆರನೇದು, ಸಮಗ್ರತೆಯ ಜೀವನದ ಮಾದರಿ ನಮ್ಮ ಜೀವನವಾಗಬೇಕು. ಕೊನೆಯದಾಗಿ, ಯಾಜಕ ಜೀವನ ಆಶೀರ್ವಾದದ ಜೀವನವಾಗಬೇಕು. ಯಾರು ನಾನು ಒಂದು ಸತಿ ರಿಟ್ರೀಟ್ಗೆ ಹೋದಾಗ ಹೇಳಿದ್ರು, Father never curse anyone ಅಂತ ಹೇಳಿದ್ರು ನನಗೆ. ಫಾದರ್, ಯಾವುದೇ ಕಾರಣಕ್ಕೂ ಜನರಿಗೆ ಶಾಪ ಹಾಕಕ್ ಹೋಗಬೇಡಿ ಅಂತ ನನಗೆ ಹೇಳಿದ್ರು. ಅದು ನಿಜ. ಯಾವುದೇ ಕಾರಣಕ್ಕೂ ಒಬ್ಬ ಗುರು ಯಾರಿಗೂ ಕೂಡ ಎಷ್ಟೇ ಮನಸ್ಸಿಗೆ ನೋವಾದ್ರೂ ಕೂಡ ಶಾಪ ಹಾಕಕ್ ಹೋಗ್ಲೇಬಾರದು. Because Christ listens to you. ಕ್ರಿಸ್ತ ನಿಮ್ಮ ಮಾತನ್ನ ಕೇಳ್ತಾರೆ. ಆದ್ರಿಂದ ನೀನು ಆಶೀರ್ವಾದದ ಮೂಲವಾಗು. ಕೊನೆಯದಾಗಿ, ಆಧ್ಯಾತ್ಮಿಕ ಅವಶ್ಯಕತೆಗಾಗಿ ಜನರು ನಿನ್ನನ್ನು ಕರೆದಾಗ ಒಲ್ಲೆ ಎಂದು ನೀ ಅನ್ನಬೇಡ. ಅಶಾಂತಿ ಇರುವ ಕಡೆ ಶಾಂತಿಯ ಸಂಕೇತವಾಗು, ಅಸಮಾಧಾನವಿರುವೆಡೆ ಸಮಾಧಾನದ ಗುರುವಾಗು. ಇಷ್ಟು ಹೇಳ್ತಾ ಇಲ್ಲಿ ಕುಳಿತಿರುವ ನನ್ನ ತಂದೆ ತಾಯಿಗಳಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೀನಿ.
ಎಷ್ಟೋ ಜನ ನಾವು ಅಂತೀವಿ, ಫಾದರ್ ನಮಗೆ ಒಳ್ಳೆ ಗುರುಗಳು ಬೇಕು, ಒಳ್ಳೆ ಗುರುಗಳು ಬೇಕು. ಮಾರ್ಕೆಟಲ್ಲಿ ಸಿಗ್ತೀವ ನಾವು? ಸಿಗ್ತೀವಾ? 10 ರೂಪಾಯಿಗೆ 4ಕ್ಕೆ, 4, 20 ರೂಪಾಯಿಗೆ 4 ಸಿಗ್ತೀವಾ? ಸಿಗ್ತೀವಾ ಹೇಳಿ? ಹಾಗಾದ್ರೆ ನಿಮ್ಗೆ ಒಳ್ಳೆ ಗುರುಗಳು ಬೇಕು ಅಂತಂದ್ರೆ ಎಲ್ಲಿಂದ ಬರ್ತಾರೆ ಅವರು? ಮೇಲಿಂದ ಬೀಳ್ತಾರ? ಎಲ್ಲಿಂದ ಬರ್ತಾರೆ? ಒಳ್ಳೆ ಕುಟುಂಬಗಳಿಂದ ಬರ್ತಾರೆ ತಾನೆ, ಹೌದು ಅಲ್ವಾ? ಓಕೆ, ಆ ಒಳ್ಳೆ ಕುಟುಂಬಗಳು ನೀವಾಗಿ. ಅಯ್ಯೋ ಫಾದರ್, ನಮ್ಮ ಈಗ ಕೇಳ್ಬೇಕು ಮಕ್ಕಳನ್ನ ಏನಾಗ್ತೀವಿ ಅಂತಂದ್ರೆ ಡಾಕ್ಟ್ರು, ಇಂಜಿನಿಯರು ಏನೇನೋ ಹೇಳ್ತವೆ, ಒಂದು ಹೇಳಲ್ಲ ಫಾದರ್ ಆಯ್ತೀವಿ ಅಂತ, ಒಂದು ಹೇಳಲ್ಲ. ಆದ್ರಿಂದ ಹೀಗೆ ಹೇಳ್ತಾರೆ, ಇಲ್ಲ ಫಾದರ್ ನಮ್ಮ ಮನೆಯಲ್ಲಿ ಇಬ್ಬರೇ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಯಾರನ್ನ ಕಳಿಸ್ಲ? ಮದುವೆ ಆದ್ಮೇಲೆ ಅವರೆಲ್ಲ ನಮ್ ನೋಡ್ಕೊಳ್ಬೇಕಲ್ಲ, ಮುಂದೈತೆ ಮಾರಿ ಹಬ್ಬ. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಪ್ರಸ್ತುತ ನಿಮಗೆ ನಿಮ್ಮ ಮಕ್ಕಳನ್ನ ಸೆಮಿನರಿಗೆ, ಕಾನ್ವೆಂಟ್ಗೆ ಕಳ್ಸಕ್ಕಾಗಲ್ಲ, ಒಪ್ಕೊಳ್ತೀನಿ. ಆದ್ರೆ ಪ್ರಾರ್ಥನೆ ಮಾಡಿ. ಯಾರಿಗೊತ್ತು ನಿಮ್ಮ ಮಕ್ಕಳು ಅಥವಾ ಮರಿ ಮೊಮ್ಮಕ್ಕಳು ಫಾದರು ಆಗ್ಬೋದು, ಸಿಸ್ಟರ್. ಆದ್ರಿಂದ ಇವತ್ತು ವಿಶೇಷವಾಗಿ ನಮ್ಮ ಫಾದರ್ ಪವನ್ ಅಂತೋನಿ ಹಾಗೂ ಅವರೆಲ್ಲರಿಗೋಸ್ಕರ ನಾವು ಪ್ರಾರ್ಥಿಸೋಣ.